ಜೈ ಶ್ರೀರಾಮನನ್ನು ಪರಿಚಯ ಮಾಡಿಕೊಟ್ಟವ್ರು ಯಾರು? ಶ್ರೀ ಮಹರ್ಷಿ ವಾಲ್ಮೀಕಿಯವರು. ಇವತ್ತು ಮಹರ್ಷಿ ವಾಲ್ಮೀಕಿಯವರು ಶ್ರೀರಾಮನೇ ಬರ್ದಿರಲಿಲ್ಲ ಅಂದಿದ್ರೆ ಇವತ್ತು ರಾಮ ಮಂದಿರವನ್ನು ಅಲ್ಲಿ ನಿರ್ಮಾಣ ಮಾಡೋಕ್ಕಾಗ್ತಿರ್ಲಿಲ್ಲ. ರಾಮನ ಪರಿಚಯ ಮಾಡಿಕೊಟ್ಟವರು ಶ್ರೀ ಮಹರ್ಷಿ ವಾಲ್ಮೀಕಿಯವರು. ವಾಲ್ಮೀಕಿ ಮಂದಿರವನ್ನು ಪಕ್ಕದಲ್ಲಿ ನಿರ್ಮಾಣ ಮಾಡ್ಬೋದಾಗಿತ್ತಲ್ಲ, ಇವತ್ತು ರೈಲ್ವೆ ಸ್ಟೇಷನ್ಗೆ ಹೆಸರು ಇಟ್ಟಿದ್ದಾರೆ ಅಲ್ಲ, ಅದಕ್ಕೆ ನಾನು ಸ್ವಾಗತಕರ. ಅದ್ರ ಜೊತೆಗೆ ಪಕ್ಕದಲ್ಲಿ ಇರ್ತಕ್ಕಂಥದ್ದು ಮಹರ್ಷಿ ವಾಲ್ಮೀಕಿ ಪುತ್ಥಳಿಯನ್ನು ಪಕ್ಕದಲ್ಲಿ ಪ್ರತಿಷ್ಠಾಪನೆ ಮಾಡಿ ಅಲ್ಲಿ ಒಂದು ಪೂಜೆ ಮಾಡಿದರೆ ಖಂಡಿತವಾಗ್ಲೂ ಅದಕ್ಕೆ ನಾವು ಗೌರವವನ್ನು ಖಂಡಿತವಾಗ್ಲೂ ಸಲ್ಲಿಸ್ತೀವಿ. ನಾವು ರಾಮನ ಎಲ್ಲರೂ ಕೂಡ ಭಕ್ತರೇ ಅಲ್ಲ, ನಾವು ಇದರಲ್ಲಿ ಯಾವುದೇ ರೀತಿ ರಾಜಕಾರಣ ಆಗಲಿ ಜಾತಿ ಆಗಲಿ ಇದರಲ್ಲಿ ನಾವು ಬೆರ್ಸೋಕೆ ಹೋಗಲ್ಲ. ಇವತ್ತು ನಾವೆಲ್ಲರೂ ಕೂಡ ಮ ಹಿಂದೆ ಇದಕ್ಕೆ ಹೋರಾಟ ಮಾಡಿದವರು ಯಾರು? ರಾಜೀವ್ ಗಾಂಧಿಯವರು. ಶ್ರೀಮಂದಿರ ಶ್ರೀರಾಮ ಮಂದಿರವನ್ನು ಪ್ರತಿಷ್ಠಾಪನೆ ಮಾಡಬೇಕು ಅಂತ ಚಾಲನೆ ಮಾಡಿದವ್ರು ಯಾರು? ರಾಜೀವ್ ಗಾಂಧಿಯವರು. ಇವತ್ತು ಅಲ್ಲಿಂದನೇ ನಾವು ಮಾಡ್ಕೊ ಬರ್ತಾಯಿಲ್ಲ. ಇವತ್ತೇನೋ ನಾವು ಮಾಡ್ದೋ ನಾವು ಮಾಡ್ದೋ ಮಾಡ್ದೋ ಅಂತಲ್ಲ, ಪರಿಚಯ ಮಾಡಿ ಸೃಷ್ಟಿ ಮಾಡಿದವ್ರನ್ನೇ ನೀವು ಮರೆತು ಇವತ್ತು ಬೇರೆ ರೀತಿಯಲ್ಲಿ ತೀರ್ಮಾನನ ತೆಗೆದುಕೊತೀವಿ. ಇದು ಎಲ್ಲರೂ ಕೂಡ ನಾವು ಪಕ್ಷಾತೀತವಾಗಿ ನಾನು ಕೂಡ ಹೋಗಿ ಮುಂದೆ ರಾಮ ಮಂದಿರಕ್ಕೆ ಹೋಗಿ ದೇವ್ರಿಗೆ ಕೈ ಮುಗಿದು ಬರ್ತೀನಿ. ಎಲ್ಲ ಜನರು ಕೂಡ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲರೂ ಜನರನ್ನು ಕೂಡ ರಾಮ ಮಂದಿರಕ್ಕೆ ಹೋಗಿ ಭೇಟಿಯನ್ನು ಮಾಡಲಿ ಅಂತಲೂ ಕೂಡ ನಾನು ಕೂಡ ವಿನಂತಿಯನ್ನು ಮಾಡ್ತೀನಿ. ಜೈ ಶ್ರೀರಾಮನನ್ನು ಪರಿಚಯ ಮಾಡಿಕೊಟ್ಟವ್ರು ಯಾರು? ಶ್ರೀ ಮಹರ್ಷಿ ವಾಲ್ಮೀಕಿಯವರು. ಇವತ್ತು ಮಹರ್ಷಿ ವಾಲ್ಮೀಕಿಯವರು ಶ್ರೀರಾಮನೇ ಬರ್ದಿರಲಿಲ್ಲ ಅಂದಿದ್ರೆ ಇವತ್ತು ರಾಮ ಮಂದಿರವನ್ನು ಅಲ್ಲಿ ನಿರ್ಮಾಣ ಮಾಡೋಕ್ಕಾಗ್ತಿರ್ಲಿಲ್ಲ. ರಾಮನ ಪರಿಚಯ ಮಾಡಿಕೊಟ್ಟವರು ಶ್ರೀ ಮಹರ್ಷಿ ವಾಲ್ಮೀಕಿಯವರು. ವಾಲ್ಮೀಕಿ ಮಂದಿರವನ್ನು ಪಕ್ಕದಲ್ಲಿ ನಿರ್ಮಾಣ ಮಾಡ್ಬೋದಾಗಿತ್ತಲ್ಲ, ಇವತ್ತು ರೈಲ್ವೆ ಸ್ಟೇಷನ್ಗೆ ಹೆಸರು ಇಟ್ಟಿದ್ದಾರೆ ಅಲ್ಲ, ಅದಕ್ಕೆ ನಾನು ಸ್ವಾಗತಕರ. ಅದ್ರ ಜೊತೆಗೆ ಪಕ್ಕದಲ್ಲಿ ಇರ್ತಕ್ಕಂಥದ್ದು ಮಹರ್ಷಿ ವಾಲ್ಮೀಕಿ ಪುತ್ಥಳಿಯನ್ನು ಪಕ್ಕದಲ್ಲಿ ಪ್ರತಿಷ್ಠಾಪನೆ ಮಾಡಿ ಅಲ್ಲಿ ಒಂದು ಪೂಜೆ ಮಾಡಿದರೆ ಖಂಡಿತವಾಗ್ಲೂ ಅದಕ್ಕೆ ನಾವು ಗೌರವವನ್ನು ಖಂಡಿತವಾಗ್ಲೂ ಸಲ್ಲಿಸ್ತೀವಿ. ನಾವು ರಾಮನ ಎಲ್ಲರೂ ಕೂಡ ಭಕ್ತರೇ ಅಲ್ಲ, ನಾವು ಇದರಲ್ಲಿ ಯಾವುದೇ ರೀತಿ ರಾಜಕಾರಣ ಆಗಲಿ ಜಾತಿ ಆಗಲಿ ಇದರಲ್ಲಿ ನಾವು ಬೆರ್ಸೋಕೆ ಹೋಗಲ್ಲ. ಇವತ್ತು ನಾವೆಲ್ಲರೂ ಕೂಡ ಮ ಹಿಂದೆ ಇದಕ್ಕೆ ಹೋರಾಟ ಮಾಡಿದವರು ಯಾರು? ರಾಜೀವ್ ಗಾಂಧಿಯವರು. ಶ್ರೀಮಂದಿರ ಶ್ರೀರಾಮ ಮಂದಿರವನ್ನು ಪ್ರತಿಷ್ಠಾಪನೆ ಮಾಡಬೇಕು ಅಂತ ಚಾಲನೆ ಮಾಡಿದವ್ರು ಯಾರು? ರಾಜೀವ್ ಗಾಂಧಿಯವರು. ಇವತ್ತು ಅಲ್ಲಿಂದನೇ ನಾವು ಮಾಡ್ಕೊ ಬರ್ತಾಯಿಲ್ಲ. ಇವತ್ತೇನೋ ನಾವು ಮಾಡ್ದೋ ನಾವು ಮಾಡ್ದೋ ಮಾಡ್ದೋ ಅಂತಲ್ಲ, ಪರಿಚಯ ಮಾಡಿ ಸೃಷ್ಟಿ ಮಾಡಿದವ್ರನ್ನೇ ನೀವು ಮರೆತು ಇವತ್ತು ಬೇರೆ ರೀತಿಯಲ್ಲಿ ತೀರ್ಮಾನನ ತೆಗೆದುಕೊತೀವಿ. ಇದು ಎಲ್ಲರೂ ಕೂಡ ನಾವು ಪಕ್ಷಾತೀತವಾಗಿ ನಾನು ಕೂಡ ಹೋಗಿ ಮುಂದೆ ರಾಮ ಮಂದಿರಕ್ಕೆ ಹೋಗಿ ದೇವ್ರಿಗೆ ಕೈ ಮುಗಿದು ಬರ್ತೀನಿ. ಎಲ್ಲ ಜನರು ಕೂಡ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲರೂ ಜನರನ್ನು ಕೂಡ ರಾಮ ಮಂದಿರಕ್ಕೆ ಹೋಗಿ ಭೇಟಿಯನ್ನು ಮಾಡಲಿ ಅಂತಲೂ ಕೂಡ ನಾನು ಕೂಡ ವಿನಂತಿಯನ್ನು ಮಾಡ್ತೀನಿ.
ಇದು ಮಾನವೀಯ ಸಂದೇಶದ ಜನವಾಹಿನಿ.